ಹಲೋ ಫ್ರೆಂಡ್ಸ್, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಏರ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾದಲ್ಲಿ ಅಪ್ರೆಂಟಿಸ್ ಹುದ್ದೆಗಳನ್ನು ಕರೆದಿರ್ತಾರೆ. ಇವು ಟೋಟಲಾಗಿ ಎಷ್ಟು ಪೋಸ್ಟ್ ಅದಾವ ಮತ್ತು ಯಾವ ರೀತಿಯಾಗಿ ನಿಮ್ಮ ಕ್ವಾಲಿಫಿಕೇಷನ್ ಇದ್ದರೆ ಇದಕ್ಕೆ ಅಪ್ಲೈ ಮಾಡಬಹುದು ಎಂಬುದನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ ಬನ್ನಿ. ಅದಕ್ಕಿಂತ ಮೊದಲು ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ Government Job Update YouTube channel ನೋಡ್ತಾ ಇದ್ದರೆ ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡ್ಬೋದು, ಟೋಟಲಾಗಿ ಎಷ್ಟು ಪೋಸ್ಟ್ ಅದಾವ ಅಂತ ಇಲ್ಲಿ ನೋಡ್ಬೋದು. ಟೋಟಲ್ ಆಗಿ ತೊಂಬತ್ತು ಹುದ್ದೆಗಳಿದ್ದು, ಇಲ್ಲಿ ನೋಡ್ಬೋದು, ಯಾವ ರೀತಿಯಾಗಿ ನಿಮ್ಮದು ಕ್ವಾಲಿಫಿಕೇಷನ್ ಇದ್ದರೆ ಇದಕ್ಕೆ ಅಪ್ಲೈ ಮಾಡ್ಬೋದಪ್ಪ ಅಂತಂದ್ರೆ, ಇಲ್ಲಿ ನೋಡ್ಬೋದು, ಗ್ರ್ಯಾಜುಯೇಟ್ ಆಯ್ತು, ಡಿಪ್ ಗ್ರ್ಯಾಜುಯೇಟ್ ಆಯ್ತು, ಡಿಪ್ಲೊಮಾ ಆಯ್ತು, ಟ್ರೇಡ್ ಅಂದ್ರೆ I T I ಆಯ್ತು, ಈ ರೀತಿ ಕ್ವಾಲಿಫಿಕೇಷನ್ ಇದ್ರೆ ಇದಕ್ಕೆ ಅಪ್ಲೈ ಮಾಡ್ಬೋದು. ಇಲ್ಲಿ ನೋಡ್ಬೋದು, ಗ್ರ್ಯಾಜುಯೇಟ್ ಮೇಲೆ ಯಾವ ಎಷ್ಟೆಷ್ಟು ಹುದ್ದೆಗಳದಾವ ಅಂತ ಇಲ್ಲಿ ನೋಡ್ಬೋದು. ಸಿವಿಲ್ ಇಂಜಿನಿಯರಿಂಗ್ದಲ್ಲಿ ಏಳು ಹುದ್ದೆಗಳು ಮತ್ತು ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ದಲ್ಲಿ ಹತ್ತು ಹುದ್ದೆಗಳು ಮತ್ತು ಎಲೆಕ್ಟ್ರಾನಿಕ್ I T computer ಸೈನ್ಸ್ನಲ್ಲಿ ಹತ್ತು ಹುದ್ದೆಗಳು ಮತ್ತು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ದಲ್ಲಿ ಮೂರು ಹುದ್ದೆಗಳು, ಫಿಟ್ಟರ್ನಲ್ಲಿ ಮತ್ತು ಮೋಟಾರ್ ವೆಹಿಕಲ್ನಲ್ಲಿ, ಡ್ರಾಫ್ಟ್ಸ್ಮನ್ನಲ್ಲಿ ಯಾವುದೇ ರೀತಿಯ ಹುದ್ದೆಗಳಿಲ್ಲ. ನೀವು ಟೋಟಲ್ ಆಗಿ ಗ್ರ್ಯಾಜುಯೇಟ್ನಲ್ಲಿ ಮೂವತ್ತು ಹುದ್ದೆಗಳನ್ನು ಕರೆದಿರ್ತಾರೆ. ಇಲ್ಲಿ ನೋಡ್ಬೋದು. ಮತ್ತು ಡಿಪ್ಲೊಮಾ ಮೇಲೆ ಇಲ್ಲಿ ನೋಡ್ಬೋದು, ಪೋಸ್ಟ್ ಎಷ್ಟೆಷ್ಟು ಅದಾವ ಅಂತ ಇಲ್ಲಿ ನೋಡ್ಬೋದು. ಸಿವಿಲ್ ಇಂಜಿನಿಯರ್ನಲ್ಲಿ ಹತ್ತು ಹುದ್ದೆಗಳು ಮತ್ತು ಎಲೆಕ್ಟ್ರಿಕಲ್ ಇಂಜಿನಿಯರ್ನಲ್ಲಿ ಹತ್ತು ಹುದ್ದೆಗಳು ಮತ್ತು ಎಲೆಕ್ಟ್ರಾನಿಕ್ I T computer ಸೈನ್ಸ್ನಲ್ಲಿ ಐದು ಹುದ್ದೆಗಳು ಮತ್ತು ಮೆಕ್ಯಾನಿಕಲ್ ಇಂಜಿನಿಯರ್ನಲ್ಲಿ ಐದು ಹುದ್ದೆಗಳು, ಫಿಟ್ಟರ್ ಮತ್ತು ಇದರಲ್ಲಿ ಕೂಡ ಡ್ರಾಫ್ಟ್ಸ್ಮನ್ ಮತ್ತು ಯಾವುದೇ ರೀತಿ ಹುದ್ದೆಗಳು ಇರೋದಿಲ್ಲ. ಮತ್ತು ಡಿಪ್ಲೊಮಾದಲ್ಲಿ ಟೋಟಲ್ ಆಗಿ ಇದರಲ್ಲಿ ಕೂಡ ಮೂವತ್ತು ಹುದ್ದೆಗಳು ಇರ್ತವೆ. ಮತ್ತು ಟ್ರೇಡಲ್ಲಿ ನೋಡ್ಬೋದು. ಇಲ್ಲಿ ಟ್ರೇಡ್ ಅಂದರೆ I T I pass ಆದ್ರೆ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಇಲ್ಲಿ ನೋಡ್ಬೋದು, ಇದರಲ್ಲಿ ಯಾವ ರೀತಿ ಹುದ್ದೆಗಳು ಅದಾವಪ್ಪ ಅಂತಂದ್ರೆ, ಫಿಟ್ಟರ್ನಲ್ಲಿ ಐದು ಹುದ್ದೆಗಳನ್ನು ಕರೆದಿರ್ತಾರೆ ಮತ್ತು ಮೋಟಾರ್ ವೆಹಿಕಲ್ನಲ್ಲಿ ಹತ್ತು ಹುದ್ದೆಗಳು ಮತ್ತು ಡ್ರಾಫ್ಟ್ಸ್ಮನ್ ಸಿವಿಲ್ನಲ್ಲಿ ಐದು ಹುದ್ದೆಗಳು ಮತ್ತು ಎಲೆಕ್ಟ್ರಾನಿಕ್ನಲ್ಲಿ ಹತ್ತು ಹುದ್ದೆಗಳು. ಈ ರೀತಿಯಾಗಿ ಟೋಟಲ್ನಲ್ಲಿ ಮೂವತ್ತು ಹುದ್ದೆಗಳು ಇರ್ತಾವೆ. ಇಲ್ಲಿ ನೋಡ್ಬೋದು, ಗ್ರ್ಯಾಜುಯೇಟ್ನಲ್ಲಿ ಮೂವತ್ತು ಹುದ್ದೆಗಳು ಮತ್ತು ಡಿಪ್ಲೊಮಾದಲ್ಲಿ ಮೂವತ್ತು ಹುದ್ದೆಗಳು ಮತ್ತು ಟ್ರೇಡ್ನಲ್ಲಿ ಮೂವತ್ತು ಹುದ್ದೆಗಳು, ಟೋಟಲ್ ಆಗಿ ತೊಂಬತ್ತು ಹುದ್ದೆಗಳನ್ನು ಕರೆದಿರ್ತಾರೆ. ಮತ್ತು ಟ್ರೈನಿಂಗ್ ನೋಡ್ಬೋದು ಇಲ್ಲಿ. ಟ್ರೈನಿಂಗ್ ಒಂದು ಒಂದು ವರ್ಷ ನಿಮ್ಗೆ ಟ್ರೈನಿಂಗ್ ಇರ್ತೈತಿ. ಮತ್ತು ಸ್ಯಾಲ್ರಿ ನೋಡ್ಬೋದು ಇಲ್ಲಿ. ಗ್ರ್ಯಾಜುಯೇಟ್ ಅಪ್ರೆಂಟಿಸ್ದವ್ರಿಗೆ ಇಲ್ಲಿ ನೋಡ್ಬೋದು, ಹದಿನೈದು ಸಾವಿರ ರೂಪಾಯಿ ನಿಮ್ಗೆ ಸ್ಯಾಲ್ರಿ ಇರ್ತೈತಿ. ಮತ್ತು ಟೆಕ್ನಿಕಲ್ದವ್ರಿಗೆ, ಡಿಪ್ಲೊಮಾದವ್ರಿಗೆ ನೋಡ್ಬೋದು, ಇಲ್ಲಿ ಹನ್ನೆರಡು ಸಾವಿರ ರೂಪಾಯಿ ನಿಮ್ಗೆ ಸ್ಯಾಲ್ರಿ ಸಿಗ್ತೈತಿ. ಮತ್ತು ಟ್ರೇಡ್ ಅಂದ್ರೆ I T ಐದವ್ರಿಗೆ ಒಂಬತ್ತು ಸಾವಿರ ರೂಪಾಯಿ ನಿಮ್ಗೆ ಸ್ಯಾಲ್ರಿ ಸಿಗ್ತೈತಿ. ಇಲ್ಲಿ ಮತ್ತು ಇದು ಲೊಕೇಶನ್ ನೋಡ್ಬೋದು, ಎಲ್ಲೆಲ್ಲಿ ಲೊಕೇಶನ್ ಅದಪ್ಪ ಅಂತ ನೋಡ್ಬೋದು. ಅಸ್ಸಾಂ, ಅಗರ್ತಲ್, ಶಿಲ್ಲಾಂಗ್ ಮತ್ತು ಇಂಫಾಲ್, ದಿಮಾಪುರ್, ಈ ರೀತಿಯಾಗಿ ನಿಮ್ಗೆ ಲೊಕೇಶನ್ ಇರ್ತಾವೆ. ಇಲ್ಲೇ ನಿಮ್ಗೆ ಕೆಲಸ ಸಿಗ್ತೈತಿ. ಇಲ್ಲಿ ನೋಡ್ಬೋದು. ಮತ್ತು ಲಾಸ್ಟ್ ಡೇಟ, ಇದಕ್ಕೆ ಅಪ್ಲಿಕೇಶನ್ ಹಾಕಾಕ ಲಾಸ್ಟ್ ಡೇಟ್ ನೋಡ್ಬೋದು ಇಲ್ಲಿ. ಲಾಸ್ಟ್ ಡೇಟ್ ನೋಡ್ಬೋದು ಇಲ್ಲಿ, ಇಪ್ಪತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇದು ಲಾಸ್ಟ್ ಡೇಟ್ ಇರ್ತೈತಿ. ಅಷ್ಟರಲ್ಲಿ ನೀವು ಇದನ್ನು ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಇದು ಅಪ್ಲಿಕೇಶನ್ ಈಗಾಗ ಸ್ಟಾರ್ಟ್ ಆಗೈತಿ. ಇದು ಮತ್ತು ಭಾಳ ದಿನ ಹೋದಿಲ್ಲ. ಯಾರು ಅಪ್ಲಿಕೇಶನ್ ಹಾಕ್ತಿರಲ್ಲ ಅವರು ಇದನ್ನ ಅಪ್ಲಿಕೇಶನ್ ಆದಷ್ಟು ಸ್ವಲ್ಪ ಜಲ್ದಿ ಹಾಕ್ರಿ, ಟೈಮಿಂಗ್ ಭಾಳ ಇರುವುದಿಲ್ಲ. ಮತ್ತು ಅದೇ ರೀತಿಯಾಗಿ ಇದಕ್ಕೆ ಏಜ್ ನೋಡ್ಬೋದು ಇಲ್ಲಿ. ಏಜ್ ಎಷ್ಟೆಷ್ಟಿದ್ರೆ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದಪ್ಪ ಅಂತ ಇಲ್ಲಿ ನೋಡ್ಬೋದು. ಇಲ್ಲಿ ನೋಡೋದಾದ್ರೆ ಏಜ್ ನೋಡ್ಬೋದು ಇಲ್ಲಿ, ಕನಿಷ್ಠ ಹದಿನೆಂಟು ವರ್ಷ ಮತ್ತು ಗರಿಷ್ಠ ಇಪ್ಪತ್ತಾರು ವರ್ಷ, ಈ ರೀತಿಯಾಗಿ ನಿಮಗೆ ವಯಸ್ಸು ಇರ್ತೈತಿ. ಮತ್ತು ಸಡಿಲಿಕೆ ಕೂಡ ಕೊಟ್ಟಿದ್ದಾರೆ. Relaxation is upper age limit for categories like S C, S T, O B C, P W etcetera.
ಎಸ್ ಸಿದ ಎಸ್ ಸಿ ಎಸ್ ಟಿದವ್ರಿಗೆ ಐದು ವರ್ಷ ಇರ್ತೈತಿ ಮತ್ತು ಒ ಬಿ ಸಿದವ್ರಿಗೆ ಮೂರು ವರ್ಷ ವಯಸ್ಸಿನಲ್ಲಿ ಸಡಿಲಿಕೆ ಇರ್ತೈತಿ. ಈ ರೀತಿಯಾಗಿ ನಿಮ್ಗೆ ವಯಸ್ಸಿನಲ್ಲಿ ಸಡಿಲಿಕೆ ಇರ್ತೈತಿ. ಕನಿಷ್ಠ ಹದಿನೆಂಟು ವರ್ಷದವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕ್ರಿ. ಮತ್ತು ಇದ್ರ ಅಪ್ಲೈ ಲಿಂಕ್ ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತೀನಿ, ಅಲ್ಲಿ ಹೋಗಿ ನೀವು ಕ್ಲಿಕ್ ಮಾಡ್ಕೊಂಡು ನೋಡ್ಕೋಬೋದು. ಮತ್ತು ಯಾರ್ಯಾರೆಲ್ಲ ನಮ್ಮ Telegram ಜಾಯ್ನ್ ಆಗಿಲ್ಲ ಅವ್ರು ಜಾಯ್ನ್ ಆಗಿರಿ. ಅದರ ಲಿಂಕ್ ನಮ್ಮ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನ್ನಲ್ಲಿದೆ, ಅಲ್ಲಿ ನೀವು ಜಾಯ್ನ್ ಆಗ್ಬೋದು. ಮತ್ತು ನಿಮ್ಗೆ ಸೆಲೆಕ್ಷನ್ ಮೋಡ್ ಆಫ್ ಸೆಲೆಕ್ಷನ್ ನೋಡ್ಬೋದು, ಯಾವ ರೀತಿಯಾಗಿ ನಿಮ್ಗೆ ಇದಕ್ಕೆ ಸೆಲೆಕ್ಟ್ ಮಾಡ್ಕೋತಾರ ಅಂತ ಇಲ್ಲಿ ನೋಡ್ಬೋದು. ಮೊದಲು ನಿಮ್ಮ ಪರ್ಸೆಂಟೇಜ್ ತೊಗೋತಾರೆ, ಪರ್ಸೆಂಟೇಜ್ ಆದಮೇಲೆ ಮತ್ತು ಇಲ್ಲಿ ನೋಡ್ಬೋದು ಶಾರ್ಟ್ ಲಿಸ್ಟ್ ಅಥವಾ ಪರ್ಸೆಂಟೇಜ್ ಮೇಲೆ ಶಾರ್ಟ್ ಶಾರ್ಟ್ ಲಿಸ್ಟ್ ತಯಾರು ತಯಾರು ಮಾಡ್ತಾರೆ. ಅದಾದ ನಂತರ ಇಂಟರ್ವ್ಯೂ ಕರಿತಾರೆ ಮತ್ತು ಡಾಕ್ಯುಮೆಂಟ್ ವೆರಿಫಿಕೇಶನ್ ವೆರಿಫಿಕೇಷನ್ ಮಾಡ್ಕೊಂಡು ನಿಮ್ಗೆ ಸೆಲೆಕ್ಟ್ ಮಾಡ್ಕೋತಾರೆ. ಮತ್ತು ಇದು ಈಗಾಗಲೇ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿರುವುದರಿಂದ ನೀವು ಇದನ್ನು ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕಪ್ಪ ಅಂತಂದರೆ ಇಲ್ಲಿ ನೋಡ್ಬೋದು. ನೀವು ಇದನ್ನು ಆನ್ಲೈನ್ ಮುಖಾಂತರ ಇದಕ್ಕೆ ಅರ್ಜಿ ಸಲ್ಲಿಸ್ಬೋದು. ಇಲ್ಲಿ ನೋಡ್ಬೋದು ಅದರ ಅಪ್ಲೈ ಲಿಂಕ. ಈ ಅಪ್ಲೈ ಲಿಂಕ್ ನಮ್ಮ Telegram ಗ್ರೂಪ್ನಲ್ಲಿ ಕೊಟ್ಟಿರ್ತನು, ಅಲ್ಲಿ ಬಂದುಬಿಟ್ಟು ನೀವು ಈಸಿಯಾಗಿ ಇದಕ್ಕೆ ಅಪ್ಲೈ ಮಾಡ್ಬೋದು. ಮತ್ತು Telegram ಗ್ರೂಪ್ ಯಾರು ಜಾಯ್ನ್ ಅವ್ರು ಜಾಯ್ನ್ ಆಗಿರಿ. ಅದರಲ್ಲಿ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ನೋಟ್ಸ್ ಆಯ್ತು, ಇದ್ರ ಅಪ್ಲೈ ಲಿಂಕ್ಗಳು ಆಯ್ತು, ಎಲ್ಲ ಅಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತನು. ಇಲ್ಲಿ ನೋಡ್ಬೋದು. ಮತ್ತು ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾಗಿತ್ತಂದ್ರೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೂಡ ಮತ್ತು ಜಿಮೇಲ್ I D ಕೂಡ ಎರಡೂ ಕೂಡ ಕೊಟ್ಟಿದ್ದಾರೆ, ಅವ್ರನ್ನ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ಇಲ್ಲಿ ನೋಡ್ಬೋದು ಅವ್ರ ಜಿಮೇಲ್ I D, ಈ ಜಿಮೇಲ್ I D ಇರ್ತೈತಿ ಮತ್ತು ಅವ್ರ ಕಾಂಟ್ಯಾಕ್ಟ್ ನಂಬರ್ ನೋಡ್ಬೋದು. ಇಲ್ಲಿ ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾಗಿತ್ತಂದ್ರೆ ಅವ್ನ ನೀವು ಕಾಂಟ್ಯಾಕ್ಟ್ ಮಾಡಿ ಕೂಡ ಹೆಚ್ಚು ಮಾಹಿತಿನ ತಿಳ್ಕೊಬೋದು. ಮತ್ತು ಯಾವ ರೀತಿಯಾಗಿ ನೀವು ಅಪ್ಲೈ ಮಾಡಬೇಕಪ್ಪ ಅಂತಂದ್ರೆ ಮೊದಲ ಒನ್ ಟೈಮ್ ರಿಜಿಸ್ಟರ್ ಆಗಬೇಕು. ರಿಜಿಸ್ಟರ್ ಆದ ತಕ್ಷಣ ನೀವು ಇದನ್ನ ಅಪ್ಲೈ ಮಾಡ್ಬೋದು. ಮತ್ತು ಇಲ್ಲಿ ನೋಡ್ಬೋದು, ನೀವು ಯಾವ ರೀತಿ ನಿಮ್ಗೆ ಏನಾದರೂ ಗೊತ್ತಿದ್ದಿಲ್ಲ ಅವ್ರು ಕೊಟ್ಟಿದ್ದಾರೆ ಕೂಡ ಯಾವ್ಯಾವ ರೀತಿಯಾಗಿ ನೀವು ಇದನ್ನು ಅಪ್ಲೈ ಮಾಡಬೇಕಪ್ಪ ಅಂತ ಇಲ್ಲಿ ನೋಡ್ಬೋದು. ಮೊದಲು ನೀವು ರಿಜಿಸ್ಟರ್ ಆಗಬೇಕು ಮತ್ತು profile filling, apply for apprentice ಅಪ available, application management, contract creation, profile lock, record of progress, download C O P ಮತ್ತು ಎಂಪ್ಲಾಯ್ಮೆಂಟ್ ಆಪ್ರೇಷನ್, ಈ ರೀತಿ ನೀವು ಅಪ್ಲೈ ಮಾಡಬೇಕು. ಮತ್ತು ಅದನ್ನು ಇಲ್ಲಿ ನೋಡ್ಬೋದು, ಪಿ ಡಿ ಎಫ್ನಲ್ಲಿ ಕೂಡ ಒಂದೊಂದು ಕೊಟ್ಟಿದ್ದಾರೆ. ನೀವು ಯಾವ ರೀತಿಯಾಗಿ ಇದಕ್ಕೆ ಒಂದೊಂದೇ ಒಂದೊಂದಾಗಿ ಅಪ್ಲೈ ಮಾಡ್ಕೊತ ಹೋಗ್ಬೇಕಪ್ಪ ಅಂತಂದ್ರೆ ಇಲ್ಲಿ ನೋಡ್ಬೋದು. ಇಲ್ಲಿ ನೋಡ್ಬೋದು ಫಾರ್ಗೆಟ್ ಪಾಸ್ವರ್ಡ. ನೀವು ಮೊದಲ ಈ ರೀತಿಯಾಗಿ ನಿಮ್ಗೆ ಗೊತ್ತಿದ್ದಿಲ್ಲ ಅಂದ್ರೆ ಇಲ್ಲಿ ಪಿ ಡಿ ಎಫ್ ನೋಡ್ಕೋತ ನೀವು ಅಪ್ಲೈ ಮಾಡ್ಕೋಬೋದು. ಈ ಪಿ ಡಿ ಎಫ್ ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತೀನಿ, ಅಲ್ಲಿ ಹೋಗಿ ನೀವು ನೋಡ್ಕೋಬೋದು.